Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ Aachi chilli powder.
Bigg Boss reality ಶೋಗೆ big relief ಸಿಕ್ಕಿದೆ. ಎರಡು ದಿನ ಬಂದ್ ಆಗಿದ್ದಂಥ ಬಿಗ್ ಬಾಸ್ ಮನೆ ಓಪನ್ ಆಗಿದೆ. ಮಧ್ಯರಾತ್ರಿ ಎರಡು ನಲವತ್ತೆರಡಕ್ಕೆ ಬೀಗ ತೆಗೆದಿದ್ದಾರೆ ಅಧಿಕಾರಿಗಳು. ಟಾಲಿವುಡ್ ಸ್ಟುಡಿಯೋಸ್ ಬೀಗ ತೆಗೆಯಲಿಕ್ಕೆ ಅನುಮತಿ ನೀಡಲಾಗಿತ್ತು. ಡಿಸಿಎಂ ಡಿಕೆಶಿ ಸೂಚನೆಯನ್ನ ನೀಡಿದ್ರು. ಇದರ ಬೆನ್ನಲ್ಲೇ ಅಧಿಕಾರಿಗಳು ಎಂಟ್ರಿ ಆಗಿದ್ದಾರೆ. ಡಿಸಿ ಯಶವಂತ್ ನೇತೃತ್ವದಲ್ಲಿ ಬೀಗ ತೆಗೆದಿದ್ದಾರೆ ಸಿಬ್ಬಂದಿ. ಎರಡು ದಿನ ಏನು ಬಂದಾಗಿತ್ತು ಬಿಗ್ ಬಾಸ್ ನಡೀತಾ ಇದ್ದಂಥ ಸ್ಟುಡಿಯೋ ಅದೀಗ ರೀ ಓಪನ್ ಆಗಿರೋದು. ಜಾಲಿವುಡ್ ಸ್ಟುಡಿಯೋಸ್ ಬೀಗ ತೆಗೆದಿದ್ದಾರೆ. ಡಿಸಿಎಂ ಡಿಕೆಶಿ ಬೀಗವನ್ನ ತೆಗಿರಿ ಅಂತ ಸೂಚನೆಯನ್ನ ಕೊಟ್ಟಿದ್ರಂತೆ. ಅದರ ಆಧಾರದ ಮೇಲೆ ಡಿಸಿ ಯಶವಂತ್ ಅವರು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮಧ್ಯರಾತ್ರಿ ಎರಡು ಮೂವತ್ತೆರಡರ ಸುಮಾರಿಗೆ ಲಾಕ್ ಓಪನ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮಧ್ಯರಾತ್ರಿ ಎರಡು ನಲವತ್ತೆರಡಕ್ಕೆ ಬೀಗ ತೆಗೆದಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಬಿಗ್ ಬಾಸ್ ಮನೆಯ ಬೀಗ ಓಪನ್ ಆಗ್ತಾ ಇರುವಂಥದ್ದು. ಎರಡು ದಿನ ಆಗಿತ್ತು ಕ್ಲೋಸ್ ಆಗಿ, ಒಂದಷ್ಟು ಗೊಂದಲ ನಿರ್ಮಾಣ ಆಗಿತ್ತು. ಬಿಗ್ ಬಾಸ್ ನಡೆಯತ್ತಾ ನಡೆಯಲ್ವಾ ಈ ಪ್ರಶ್ನೆಗಳು ಇತ್ತು. ಖುದ್ದಾಗಿ ಡಿ ಸಿ ಎಂ ಪ್ರಶ್ನೆ ಮಾಡಿದ್ರಂತೆ, ಯಾಕೆ ಇಷ್ಟು ಆತ್ರದಲ್ಲಿ ಬೀಗ ಹಾಕಕ್ ಹೋದ್ರಿ ಅಂತ. ಇದೀಗ ಡಿ ಸಿ ಎಂ ಎ ಖುದ್ದಾಗಿ ಬೀಗ ತೆಗೀರಿ ಅಂತ ಹೇಳಿದ ಮೇಲೆ ಬೀಗ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ. ಇದು ಮಧ್ಯರಾತ್ರಿಯಲ್ಲಿ ಬೀಗ ಓಪನ್ ಮಾಡಿರೋದು. ಸೀಲ್ ಮಾಡಿದ್ರು ಮೊನ್ನೆ. ಅಲ್ಲಿದ್ದಂಥ ಸಿಬ್ಬಂದಿ, ಕೆಲಸ ಮಾಡ್ತಾ ಇದ್ದಂಥವ್ರು, ಹಾಗೇನೆ ಸ್ಪರ್ಧಿಗಳು ಎಲ್ಲರನ್ನ ಹೊರ ಕಳಿಸಿದ್ರು. ಹೊರ ಕಳಿಸಿ ಅದಾದ್ಮೇಲೆ ಬೀಗ ಜಡ್ದಿದ್ರು. ಸೀಸ್ ಮಾಡ್ತಾರಲ್ಲ ಆ ರೀತಿಯಾಗಿ ಸೀಲ್ ಮಾಡಿದ್ರು. ಸೊ ಇದೀಗ ಡಿ ಕೆ ಶಿವಕುಮಾರ್ ಅವರೇ ಖುದ್ದಾಗಿ ಡಿ ಸಿ ಅವ್ರ ಜೊತೆಗೆ ಎಸ್ ಪಿ ಅವ್ರ ಜೊತೆಗೆ ಮಾತನಾಡಿ ತೆಗೀರಪ್ಪ ಬೀಗನ ಅಂತ ಹೇಳಿದ ಮೇಲೆ ರಾತ್ರೋ ರಾತ್ರಿ ಬೀಗ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ರೀತಿಯಾಗಿ ಸಡನ್ ಆಗಿ ಬೀಗ ಹಾಕಿದ್ರಿಂದ ಸಾಕಷ್ಟು ನಷ್ಟ ಉಂಟಾಗಿದೆ ಅನ್ನೋದನ್ನ ಬಿಗ್ ಬಾಸ್ನ ಟೀಮ್ ಹೇಳ್ಕೊಳ್ತಾ ಇತ್ತು. ಇದು ಜಾಲಿವುಡ್ನ ಸಮಸ್ಯೆ, ಬಿಗ್ ಬಾಸ್ನ ಸಮಸ್ಯೆ ಅಲ್ಲ, ಜಾಲಿವುಡ್ನ ಸಮಸ್ಯೆ. ಜಾಲಿವುಡ್ ಅನ್ನುವಲ್ಲಿ ಈ ಬಿಗ್ ಬಾಸ್ ಶೋ ಕೂಡ ನಡೀತಾ ಇತ್ತು. ಸುಮಾರು ಎರಡು ವರ್ಷಗಳಿಂದ ಜಾಲಿವುಡ್ಗೆ ನೋಟಿಸನ್ನು ಕೊಡ್ತಾನೇ ಇದ್ರಂತೆ. ನೀವು ಕಾನೂನು ಬಾಹಿರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಪರಿಸರ ಮಾಲಿನ್ಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ ಅಂತ. ಆದರೂ ಕೂಡ ಜಾಲಿವುಡ್ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ ಅಂತ. ಯಾವಾಗ ಅಧಿಕಾರಿಗಳ ಎಂಟ್ರಿ ಆಯಿತೋ ಆಗೆಲ್ಲಾನು ಕ್ಲೋಸ್ ಮಾಡಿದ್ದಾರೆ. ಇದೀಗ ಕೇವಲ ಬಿಗ್ ಬಾಸ್ ನಡೀತಾ ಇದ್ದಂಥ ಜಾಗಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ. ಎಷ್ಟು ದಿನ ಪರ್ಮಿಷನ್ ಕೊಟ್ಟಿದ್ದಾರೆ, ಏನು ಎತ್ತ, ಏನಾದರೂ ಷರತ್ತುಗಳನ್ನು ಹಾಕಿದ್ದಾರಾ, ಏನು ಮಾತುಕತೆ ಮಾಡ್ಕೊಂಡಿದ್ದಾರೆ, ಸದ್ಯಕ್ಕೆ ಮಾತ್ರ ಇದನ್ನು ಓಪನ್ ಮಾಡ್ತಿದ್ದಾರಾ, ಇದು ಯಾವುದ್ರ ಬಗ್ಗೆಯೂ ಕೂಡ ನಿಖರವಾದಂಥ ಮಾಹಿತಿ ಸಿಕ್ಕಿಲ್ಲ. ಡೀಟೇಲ್ಸ್ ಸಿಗಬೇಕಾಗತ್ತೆ. ಯಾಕಂದರೆ ಇಡೀ ಜಾಲಿವುಡ್ಗೆ ಬೀಗ ಜಡ್ದಿದ್ರು. ಇದೀಗ ಬಿಗ್ ಬಾಸ್ ನಡೀತಾ ಇದ್ದಂಥ ಪ್ಲೇಸನ್ನು ಮಾತ್ರ ಓಪನ್ ಮಾಡಿದ್ದಾರೆ.
ಜಾಲಿವುಡ್ ಸ್ಟುಡಿಯೋಸ್ನ ಗೇಟ್ ಸಿ ಮಾತ್ರ ಓಪನ್ ಮಾಡಿರೋದು. ಬಿಗ್ ಬಾಸ್ ಮನೆಗೆ ಸಂಪರ್ಕ ಕಲ್ಪಿಸುವಂತ ಜಾಲಿವುಡ್ನ gate C D C Yashwant V Gurukar ಸಮ್ಮುಖದಲ್ಲಿ ಗೇಟ್ ಓಪನ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗೆ ಬೆಂಗಳೂರು ದಕ್ಷಿಣ ಎಸ್ಪಿ ಶ್ರೀನಿವಾಸ್ ಗೌಡ ಸಾಥ್ ನೀಡಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ನ ಮುಖ್ಯ ದ್ವಾರದ ಬೀಗ ಓಪನ್ ಇಲ್ಲ. ಜಾಲಿವುಡ್ ಸ್ಟುಡಿಯೋಸ್ದಲ್ಲಿ ಯಾವ ಚಟುವಟಿಕೆಗೂ ಅವಕಾಶ ಇಲ್ಲ. ಕೇವಲ ಬಿಗ್ ಬಾಸ್ ಮನೆಗೆ ಮಾತ್ರ ಅವಕಾಶವನ್ನು ನೀಡಿರೋದು ಜಿಲ್ಲಾಡಳಿತ. ನಾನು ಆಗ್ಲೇ ಹೇಳ್ತಾ ಇದ್ದೆ ಅಲ್ಲ, ಕೇವಲ ಬಿಗ್ ಬಾಸ್ ನಡೀತಾ ಇದ್ದಂಥ ಜಾಗ, ಆ ಪ್ಲೇಸ್, ಆ ಗೇಟ್ ಏನಿತ್ತು ಅದನ್ನು ಮಾತ್ರ ಬಳಸೋದಕ್ಕೆ, ಓಪನ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ಯಾವುದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅನ್ನೋದನ್ನು ಹೇಳಲಾಗ್ತಾ ಇದೆ. ಜಾಲಿವುಡ್ನಲ್ಲಿ ಅನೇಕ ಚಟುವಟಿಕೆಗಳು ನಡೀತಾ ಇತ್ತು, ಆ್ಯಕ್ಟಿವಿಟೀಸ್ಗಳು ನಡೀತಾ ಇದ್ವು, ಅಡ್ವೆಂಚರ್ಸ್ ಗೇಮ್ಸ್ಗಳೆಲ್ಲ ಅಲ್ಲಿ ಸಿಕ್ಕಾಪಟ್ಟೆ ನಡೆಯುತ್ತೆ, ಅದೆಲ್ಲ ಕೂಡ ಆಗ್ತಾ ಇತ್ತು. ಆದರೆ ಬೀಗ ಹಾಕಿದ ಮೇಲೆ ಅದೆಲ್ಲವನ್ನು ಕ್ಲೋಸ್ ಮಾಡಿದ್ದಾರೆ. ಕೇವಲ ಬಿಗ್ ಬಾಸ್ ನಡೆಯೋದಕ್ಕೆ ಒಂದು ಸ್ಟುಡಿಯೋ ಅಂತ ಏನಿತ್ತು, ಸೆಟಪ್ ಏನು ಹಾಕೊಂಡಿದ್ರು, ಅದಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಬಿಗ್ ಬಾಸ್ ಆಟ ಶುರು. ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಯಾವುದೇ ಚಟುವಟಿಕೆ ಇಲ್ಲ. ಸ್ಪರ್ಧಿಗಳು ಎಂಟ್ರಿ ಕೊಟ್ಟರು ಶುರುವಾಗದ ಆಟ. ತಡರಾತ್ರಿ ಹದಿನೇಳು ಸ್ಪರ್ಧಿಗಳಿಗೆ ಧೈರ್ಯ ತುಂಬಿದ ಬಿಗ್ ಬಾಸ್. ಸ್ಪರ್ಧಿಗಳು ಮಾನಸಿಕವಾಗಿ ಕುಗ್ಗದಂತೆ ಬಿಗ್ ಬಾಸ್ ಧೈರ್ಯ ತುಂಬಿದ್ದಾರೆ. ಇಂದು ಮತ್ತೊಂದು ಸುತ್ತು ಸ್ಪರ್ಧಿಗಳ ಜೊತೆ ಮಾತುಕತೆ, ಯಾವುದೇ ರೀತಿಯಲ್ಲಿ ಗೊಂದಲಕ್ಕೆ ಈಡಾಗದಂತೆ ಸಲಹೆ. ಸಹಜವಾಗಿ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಗೊಂದಲ ಆಗಿರುತ್ತೆ, ಏನಾಗ್ತಾ ಇದೆ, ಏನ್ ಕತೆ, ಯಾಕೆ ನಮ್ಮನ್ನು ಹೊರಗಡೆ ಹಾಕಿದ್ರು, ಇಲ್ಲೆಲ್ಲೋ ಯಾಕೆ ತಂದು ಕೂರಿಸಿದ್ದಾರೆ, ಈಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ, ಆಟ ನಡೆಯತ್ತಾ ಆರ್ ನಡೆಯಲ್ವಾ, ಈ ಎಲ್ಲ ಗೊಂದಲಗಳು ಕೂಡ ಇತ್ತು. ಫ್ಯಾಮಿಲಿ ಜೊತೆಗೆ ಬೇರೆ ಇಲ್ಲ, ಗೇಮ್ಸಲ್ಲಿ ಗೆಲ್ಲೇಬೇಕು ಅಂತ ಬೇರೆ ಬಂದಿದ್ದಾರೆ. ಎಲ್ಲ ಅವರ ಕೆಲಸ ಕಾರ್ಯಗಳು, ಅವರ ಆಫರ್ಸ್ಗಳು ಎಲ್ಲ ಬದಿಗಿಟ್ಟು ಬಿಗ್ ಬಾಸಿಗೆ ಅಂತಾನೆ ಬಂದಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಬಿಗ್ ಬಾಸೇ ಕ್ಲೋಸ್ ಆಗ್ಬಿಡುತ್ತಾ ಅಥವಾ ಏನು ನಡೀತಿದೆ, ಯಾಕೆ ಬೀಗ ಹಾಕ್ತಿದ್ದಾರೆ, ಯಾಕೆ ಒಮ್ಮೆಲೆ ಇಷ್ಟು ಜನ ಅಧಿಕಾರಿಗಳು ಬಂದರು, ನಮ್ಮನ್ನೆಲ್ಲ ಯಾಕೆ ಹೊರಗಡೆ ಕಳಿಸಿದ್ರು, ಅಂಥದ್ದು ಏನಾಗ್ಬಿಡ್ತು, ಎಲ್ಲನೂ ಕೂಡ ಈಗ ಪ್ರಶ್ನೆಗಳು. ಸದ್ಯಕ್ಕೆ ಏನು ಆಟ ಆಡಿಸ್ತಾ ಇಲ್ವಂತೆ, ಅವ್ರನ್ನ ಮಾನಸಿಕವಾಗಿ ಧೈರ್ಯ ತುಂಬಬೇಕಾಗತ್ತೆ, ಸದೃಢ ಮಾಡಬೇಕಾಗತ್ತೆ. ಅದಕ್ಕೇನೋ ಬಿಗ್ ಬಾಸ್ ಕೂತು ಮಾತನಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಂದರೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಧೈರ್ಯವಾಗಿರಿ, ಎಂದಿನಂತೆ ಆಟ ನಡೆಯುತ್ತೆ, ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ, ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ, ಇದೆಲ್ಲವನ್ನ ಹೇಳಿ ಮನವರಿಕೆ ಮಾಡಿ ಅದಾದ ನಂತರ ಈ ಹನ್ನೊಂದು ಗಂಟೆಯ ನಂತರ ಆಟ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ.